ಹೊಲ ಮಾರಾಟ ಮಾಡ್ತಿರ್ತೀರಿ, ಎಮ್ಮಿ ಮಾರ್ತೀರಿ, ಆಕಳ ಮಾರ್ತೀರಿ, ಅದಕ್ಕೆ ಬೆಲೆ ಹೇಳ್ತಿರಲ್ಲ ನೀವು ತಿಳಿದಷ್ಟು. ಅಷ್ಟಕ್ಕೆ ವ್ಯಾಪಾರ ಆಕತ್ತಿಲ್ಲ ಅದು. ನೀವು ಹೇಳ್ದಕ್ಕೆ ಆಕತ್ರಿ ವ್ಯಾಪಾರ ಆಗುದಿಲ್ಲ. ಹಂಗ ಸರ್ಕಾರ ಭೂಮಿ ತಗೊಳ್ಳೋ ಗಿರಾಕಿ ಅದ, ನಾವು ಭೂಮಿ ಕೊಡು ಮಾಲಕರು. ನಾವು ತಿಳಿತಿಲ್ಲ ಯಾವಾಗ ಭೂಮಿ ಕೊಡು ಮಾಲಕರು, ನಾವು ತಗೊಳ್ಳೋ ಗಿರಾಕಿ ಸರ್ಕಾರ. ನಾವು ಯಾವತ್ತು ಐದು ಲಕ್ಷ ಕೇಳೇವಿ, ಕೋಟಿ ಕೇಳ್ಬೋದು ನಾವು. ನಾವು ಕೋಟಿ ಕೇಳಿಲ್ಲ, ಲೆಕ್ಕದಾಗ ಕೇಳೇವ್ ನಾವು. ಈ ಕೊಲ್ಲಾರದ ಒಂದು ಪ್ಲಾಟ್ ಮಾರಾಕತ್ತ ಒಂದೊಂದು ಕೋಟಿಗೆ, ಬಜಾರ್ದಾಗ ಕ್ಷೇತ್ರಕ್ಕೆ ಒಂದೊಂದು ಕೋಟಿ ಹಾಕತ್ತಾರ ಪ್ಲಾಟ್ಗಳಿಗೆ. ನಮ್ಮೂರಾಗಿದು ಎಕರೆ ಅಲ್ಲ ನಾ ಹೇಳೋದು, ಒಂದು ಗುಂಟೆ ಐವತ್ತು ಲಕ್ಷ ಅಂತ ಕಣ್ಮುಚ್ಚಿ ಕೊಟ್ಟು ಹೋಗ್ತಾರೆ ಇಲ್ಲಿ ಕೊಲ್ಲಾರದಾಗ. ಯಾರು ಕೊಡಂಗಿಲ್ಲ ಐವತ್ತು ಲಕ್ಷಕ್ಕೆ ಒಂದು ಪ್ಲಾಟ್, ಒಂದು ಗುಂಟೆ. ಈ ಪರಿಸ್ಥಿತಿ ಯಾರು ಯಾರು ಹೇಳ್ಬೇಕಂದ್ರೆ ಸರ್ಕಾರದ ಮುಂದೆ. ಇವನ ಮೂವತ್ತೈದು ಲಕ್ಷ ಬಹಾದೂರ್ ಹೇಳ್ಬಿಟ್ಟಂದ್ರ ಅವ್ರ ಯಾಕೆ ಕೇಳ್ತಾರ ಅದನ್ನ? ಅಲ್ಲಿ ಇನ್ನೊಬ್ಬ ಇನ್ನೊಬ್ಬ ಶಾಸಕರು ಅವರು, ಯಶವಂತ ನಾಯಕ್ ಅವರು, ಇಂಡಿ ಶಾಸಕರು, ಅವ್ರು ಬಹಳ ಒಳ್ಳೆ ಕೆಲಸಗಾರ ಅಂತ ಕೇಳ್ತೇನೆ ನಾನು. ಕೆನಾಲ್ಗಳಿಗೆ ಏಟ್ರೆ ಕೊಟ್ಬಿಟ್ರೆ ಇರ್ತೈತೆ ಅಂದ್ಬಿಟ್ರತ್ತ ಅವ್ರು. ಇವ್ರಿಬ್ರು ಮಾಡಿ ಹೇಳ್ತಕ್ಕಂಥ ಮಾತುಗಳು ಏಟ್ರೆ ಏನ್ ಕೊಡ್ದೋಕ? ಅದು ಭೂಮಿ ಅಲ್ಲ, ಅದು ಭೂಮಿ ಅಲ್ಲ. ಯಶವಂತರಾಯ್ ಗೌಡ್ರ, ನಿಮ್ ಇಂಡಿಗೆ ಈ ಜಿಲ್ಲೆಗೆ ನೀರು ಹೋಗ್ಬೇಕಾಗಿತ್ತಂದ್ರ ಬಾಗೇವಾಡಿ ಕ್ಷೇತ್ರದಾಗ ಮಸೂತಿ ಹತ್ರ ಒಂದ್ ದೊಡ್ಡ ಹೊಳೆ ಹರಿದಂಗ್ ಕೆನಾಲ್ ಐತಿ ಇಲ್ಲಿ, ಗೊತ್ತಿರಲಿ ನಿಮಗೆ. ಒಂದೊಂದು ರೈತನು ಐದು ಎಕರೆ ಹತ್ತು ಎಕರೆ ದೊಡ್ಡ ಕೆನಾಲ್ ಹೋಗ್ಯಾವ ಇಲ್ಲಿ, ಹೋಗ್ಯಾವಿಲ್ಲ? ಮತ್ತೆ ಹತ್ತು ಎಕರೆ ಹೋಗ್ಯಾವಿಲ್ಲ, ಬಹುತೇಕ. ಮತ್ತ ಆ ಭೂಮಿ ಭೂಮಿ ಕೊಡ್ಲಿಕ್ಕಂದ್ರ ನೀರು ಹಾಕಿತ್ತಾನ ಬಿಜಾಪುರಕ್ಕೆ ಏನ್ರ? ಕೆನಾಲ್ ಭೂಮಿ ಕೊಟ್ಟವ್ರು ಇಲ್ಲ, ಲೆಕ್ಕಕ್ಕೆ ಇಲ್ಲ ಅಂತದು. ಮತ್ತೆ ಅವ್ರಿಗೇನ್ ಬೀಳ್ಬೇಕು ನಾವು ಮುಖ್ಯಮಂತ್ರಿಗೆ, ಉಪಮುಖ್ಯಮಂತ್ರಿಗೆ? ಅವ್ರಿಗೇನ್ ಗೊತ್ತಲ್ಲ ಇದು. ಇಬ್ರು ಮೈಸೂರು ಕಡೆ ಅವರು, ಮೈಸೂರು ಹೇಳಿದ್ರೆ ಹೇಳ್ತಾರ ಅವ್ರು, ಬೆಂಗಳೂರು ಹೇಳಿದ್ರೆ ಹೇಳ್ತಾರ ಅವ್ರು, ಬಿಜಾಪುರದ ಗೊತ್ತ ಚಂದ ಅವರಿಗೆ. ಇವ್ರಿಬ್ರು ಶಾಪ್ ಇದು. ಮತ್ತೆ ಉಳಿದವ್ರು ಏನ್ ಮಾಡ್ತಿದ್ರು? ಎಂ ಬಿ ಪಾಟೀಲ್ ಅವರು ಉಸ್ತುವಾರಿ ಮಂತ್ರಿ ಇದ್ರಿ, ನಾಡಗೌಡರು ನೀವು ಒಳಗಡೆಯಿಂದ ಬಂದಿರಿ. ಬಾಗಲಕೋಟೆಗೆ ಎಸ್ ವೈ ಮೇಟಿ ಅವರು, ತಿಮ್ಮಾಪುರ ಅವರು, ಜೆ ಟಿ ಪಾಟೀಲ್ ಇಲ್ಲೇ ಬೀಳಗಿ ಅವರು, ಇದು ಇಷ್ಟೆಲ್ಲಾರು ನೀವು ಒಳಗಡೆ ಜಿಲ್ಲೆ ಒಳಗೆ ಹುಟ್ಟಿಕೊಂಡ ಒಂದ್ ಐವತ್ತು ಲಕ್ಷ ಒಂದ್ ಎಕರೆ ಕೊಡ್ಸಕ್ ಆಗುದು ಅಂದ್ರೆ ಹೆಂಗ? ನಾವು ಐವತ್ತೈದು ಕೇಳಿ ಐವತ್ತು ಕೊಟ್ರೆ ಮುಗಿತಿತ್ತು, ನಲವತ್ತೈದು ಕೇಳಿದ್ರೆ ನಲವತ್ತು ಕೊಟ್ರೆ ಮುಗಿತಿತ್ತು. ಅಂದ್ರೆ ಹೆಚ್ಚಿಟ್ಟು ಹೇಳಿರ್ತೇವೆ ನಾವು. ಅದು ಎಷ್ಟು ಕಡಿಮೆ ಮಾಡಿದ್ರಿ ನೀವು? ಹದಿನೈದು ಲಕ್ಷ ಕಡಿಮೆ ಮಾಡಿರಿ ನೀವು. ಐವತ್ತೈದು ಇದ್ದದ್ದು ನಲವತ್ತು ಮಾಡಿರಿ, ನಲವತ್ತೈದು ಕೇಳಿದ್ದು ಮೂವತ್ತು ಮಾಡಿರಿ.
ಆ ಕೆನಾಲ್ ಕೆನಾಲ್ ರೇಟ ಫಿಕ್ಸ್ ಆಗಿಲ್ಲ. ಎಪ್ಪತ್ತೈದು ಸಾವಿರ ಎಕರೆ ಅಲ್ಲಿ ಮುಳುಗಡೆ ಮುಳುಗಡೆ ಆಕೈತೆ ಅದು ಭೂಮಿ ಡ್ಯಾಮ್ನಾಗ. ಐವತ್ತ್ ಮೂರು ಸಾವಿರ ಎಕರೆ ಕೆನಾಲ್ ಹೋಗೈತೆ ಲೆಕ್ಕ ಮಾಡಿ. ಸಣ್ಣ ಭೂಮಿ ಅಲ್ಲ ಅದು. ಐವತ್ತ್ ಮೂರು ಸಾವಿರ ಎಕರೆ ಭೂಮಿ ಕೆನಾಲ್ ಹೋಗಾಯ್ತೈತೆ. ಕೆನಾಲ್ ಏನ್ ಬಿಡಂತ ಹೇಳ್ಬಿಟ್ಟಾರ ಇವರು. ಕೆನಾಲ್ ನೋಡಿ ಈ ಕಡೆ ಕೊಡ್ತೀವಿ, ಅದಕ್ಕೇನ್ ಸಂಬಂಧ, ಅವ್ರ ಹೊಲಕ್ಕೆ ನೀರು ಕೊಡ್ತೀವಿ ಅಂತ ಹೇಳ ಮುಖ್ಯಮಂತ್ರಿ ಅವ್ರು. ಏನಂದ್ರೆ ಮತ್ತೊಬ್ರು ನೀರು ಕೊಡಕ್ಕೆ ಯಾಕೆ ಹೊಲ ಕೊಡ್ತಾನೆ? ಇವಾಗ ಇನ್ನೊಂದು ಹೊಲ ದುಡ್ಡು ಕೊಟ್ರೆ ಹಾಸ್ಕೊಂಡು ಹೋಗತ್ತೆ ಹೇಳ್ತಾರೆ ಕೆನಾಲ್ ಅವ. ಎಷ್ಟು ಕಾಮನ್ ಸೆನ್ಸ್ ಇರ್ಲಿಕ್ಕಂದ್ರೆ ಯಾವ ಸುಳ್ಳು ಮಗ ಇವನು ಎಮ್ ಎಲ್ ಎ ಮಾಡೋ, ಮಂತ್ರಿ ಮಾಡೋ, ಎದ್ರಲ್ಲಿ ಹೊಡಿಬೇಕು ನಿಮಗೆ? ಎದ್ರಲ್ಲಿ ಹೊಡಿಬೇಕು ನಿಮಗೆ? ನೀವು ಕೇಳ್ರೆ ಹೊಳ್ಳಿ ಬಿಡವ ಮಾತುರ ಕೇಳಕ್ಕೂ ಬಾಯ ಅದಕ್ಕಾಗಿ ಮನುಷ್ಯರಾಗಿ ಹುಟ್ಟಿರಿ. ಇದು ನೋವು. ಹೂ ಸದಾರ ಹಾಲು ಕೊಡ್ಸೋ ತಾಯಿ. ನಾವೊಬ್ಬರೇ ಕೇಳಬಾರ್ದು, ಜನ ಕೇಳಬೇಕದನ್ನು. ನಾ ಬರ್ತಾರ ಕ್ಷೇತ್ರಗಳಿಗೆ ಕರೀ ಕೇಳ್ರಿ ಅವ್ರಿಗೆ, ಹೊಳ್ಳಿ ಹೋಗ್ಬೇಕು. ಮತ್ತೊಂದು ಮೀಟಿಂಗ್ ಆಗ್ಬೇಕಲ್ಲ ಬೆಂಗಳೂರಾಗ. ಆ ಮಾಡತಕ್ಕ ಬಿಜಾಪುರ ಬಾಗಲಕೋಟೆ ಜಿಲ್ಲೆಗೆ ಐತಿ ಅದು. ವಿಶೇಷವಾಗಿ ಮುಳುಗಡೆ ಆಗ್ತಕ್ಕಂಥವ್ರು, ಕವಲಿಗೆ ಜಮ ಹೋಗಿರ್ತಕ್ಕಂಥವ್ರು, ನೀವು ಮನೆ ಕುಂದ್ರಬಾರ್ದು. ಯಾರ ಮಾಡಬಾರ್ದು ಅದು ಅಲ್ಲ ನಿಮ್ ತಗದ, ಅದು ತಗದಲ್ಲ. ಇಲ್ಲಿ ಕೂತವ್ರು ಯಾರು ಭೂಮಿ ಇಲ್ಲ, ಬಹಳ ಮಂದಿದು ಬಹಳ ಮಂದಿ ಭೂಮಿ ಇಲ್ಲ. ಇದನ್ನು ಮಾರಾಕತ್ತಾರಪ್ಪ, ಬೆಳೆ ಬರ್ತ ಬಂದಾರ ಅವ್ರು. ಭೂಮಿ ಎಷ್ಟೊತ್ತ ಕೈ ಐತ್ರಿ ನೋಡೋದ್ರಾಗ ಕೈ ಐತ್ರಿ. ಹಾ, ಇಷ್ಟ ಮಂದಿ ಭೂಮಿ ಬೇಕು, ಉಳಿದವ್ರ ಭೂಮಿ ಇಲ್ಲ. ಎಲ್ಲ ಕೂಡ ಒಂದ್ ಒಂದ್ ಇಪ್ಪತ್ ಮಂದಿ ಭೂಮಿ ಬೇಕಂತ. ಉಳಿದವ್ರು ಯಾಕೆ ಬಂದ್ರ? ಪಾಪ ಭೂಮಿ ಕಳ್ಕೊತಾನ, ಸಿಕ್ಕರೆ ಸಿಕ್ಕರೆ ಸಿಗ್ಲಿ. ಆ ಭೂಮಿ ದುಡ್ಡು ಬರ್ತಂದ್ರೆ ಮತ್ತೆ ಈ ಕಡೆ ಹೊಲ ಹಿಡ್ತಾನ, ಮ್ಯಾಗಿದ್ದ ಜಮೀನಕ್ಕೂ ಬೆಲೆ ಕಿಮ್ಮತ್ ಜಾಸ್ತಿ ಆಕತಿ, ಐವತ್ತೆಂಟು ಕೋಟಿ ಆಕತಿ. ಇಲ್ಲಿ ಇಡೀ ಸಮಾಜಕ್ಕೆ ಮುಟ್ಟುವಂತ ವ್ಯವಸ್ಥೆ ಅದು. ನಾವು ಎನ್ ಟಿ ಪಿ ಸಿ ಮಾಡಿದಾಗ ಕೆ ಡಿ ಮೂರುವರೆ ಸಾವಿರ ಮೂವರು ಮಟ್ಟಿಗೆ ಮಾಡಿದೇವೆ ಎರಡ್ ಸಾವಿರದ ಹನ್ನೆರಡರ ನಮ್ಮ ಹತ್ರ ಇದ್ದಾಗ. ಫ್ಯಾಕ್ಟ್ರಿ ಬರಾಕತ್ತಾವ ಅಲ್ಲಿ, ಎನ್ ಟಿ ಪಿ ಸಿ ಆಗೈತೆ ಅಲ್ಲಿ. ಅವಾಗ ಎಕರೆ ಕೆಲಸದ ಬೆಲೆ ಯಾರು ಹೊಲ ಬಿತ್ತಿಲ್ಲ, ಮೂವರು ಮಟ್ಟಿ ಯಾರು ಬಿತ್ತಿರಣ ಈಗೂ ನೋಡಲ್ಲ. ಬಿತ್ತಾಕ ಬರೋ ಹಂತ ಮಾಡಿರೋದು. ಒಂಬತ್ತು ಲಕ್ಷ ಇಪ್ಪತ್ತೈದು ಸಾವಿರ ನೀರಾವರಿ ಅಂತ ಕೊಟ್ಟಿವಿ, ಏಳು ಲಕ್ಷ ಒಂಬತ್ತು ಸಾವಿರ ಕೊಟ್ಟಿವಿ ಎರಡ್ ಸಾವಿರ ಹನ್ನೆರಡನೇ ಇಸ್ವ್ಯಾಗ. ಅವಾಗ ಬೆಲೆ ಎಷ್ಟಿತ್ತು ಭೂಮಿದು? ಅಲ್ಲಿರ್ತಕ್ಕಂಥ ಬೆಲೆ ಎಕರೆಗೆ ಮೂವತ್ತು ಸಾವಿರ ನಲ್ವತ್ತು ಸಾವಿರ. ಯಾಕೆ ನಾವು ಒಟ್ಟು ಕೊಡಿಸಿದೀವಿ? ಆ ಭೂಮಿ ಮಹತ್ವ ನಮ್ಗೆ ಗೊತ್ತಿತ್ತು. ಹಿಂಗಾಗಿ ಒಬ್ರು ತಕರಾರು ಮಾಡಲ್ಲ. ಎರಡು ಯೋಜನೆ ಬಂದಾಗ ನೋಡಿ, ಎಲ್ಲರ ಬೇಕಾದ್ರೆ ರಾಜ್ಯದವ್ರಿಗೆ ಎಲ್ಲರೂ ಭೂಮಿ ತಗೊಳಕ್ ಹೋದ್ರ ಸತ್ಯಾಗ್ರಹಕ್ಕ ಹೋರಾಟಕ್ಕ. ಎನ್ ಟಿ ಪಿ ಸಿ ಮಾಡೋದು ಐದು ಹೆಲಿಕಾಪ್ಟರ್ ತರ್ಸಿನ ಅವಾಗ. ಕೇಂದ್ರ ಸುಶೀಲ್ ಕುಮಾರ್ ಶಿಂದೆ ಕೇಂದ್ರದ ಮಂತ್ರಿ ಬಂದಾರ ಅವಾಗ, ಕಾಂಗ್ರೆಸ್ ಸರ್ಕಾರ ಇತ್ತು ಅವಾಗ.
ಕರ್ನಾಟಕದಾಗ ನಾ ಎಂ ಎಲ್ ಎ ಇದ್ದೆ. ಅವಾಗ ಬಂದು ನಾವು ಪೂಜೆ ಮಾಡಿದ್ವಿ ಅಂತ ಅದು ಏನೂ ಆಗಿಲ್ಲ. ನಾವು ಸೋತೆ ಎರಡ್ ಸಾವಿರದ ನಾಲ್ಕರಾಗ ಅದನ್ನ ಮಾಡಿದ ಮ್ಯಾಗ ಎರಡ್ ಎರಡ್ ಸಾವಿರದ ಹದಿಮೂರಾಗ ಸೋತ್ ಒಂದ್ ವರ್ಷಕ್ಕೆ ಶಿವಾನಂದ ಪಾಟೀಲ್ ಆರಿಸ್ ಬಂದ, ಅದ್ರ ಮ್ಯಾಗ ದಾಖಲೆ ಮಾಡಿಸ್ಬಿಟ್ಟ ಆ ಎನ್ ಟಿ ಪಿ ಸಿ ಮ್ಯಾಗ. ಕೆಲಸ ನಡೆದು ದೇಡ್ ವರ್ಷ ಆಗೈತಿ. ದೇಡ್ ವರ್ಷದ ಮ್ಯಾಗ ಹೇಳ್ತೀನಿ ಅವ್ರು ಅವ್ರು ಮಾಡ್ತಕ್ಕಂಥ ಕೆಟ್ಟ ಕೆಲಸಗಳು ಹೇಳಾಕತ್ತೀನಿ ನಿಮ್ಗೆಲ್ಲ. ಅದು ಏನು ಪಾತ್ರ ತಂದದ್ದು ಅಲ್ಲ, ಮಾಡಿದವನು ಅಲ್ಲ, ಸುಡುಗಾಡು ಅಲ್ಲ. ಸುಮ್ ನೋಡ್ಕೊಂಡು ಕುಂದ್ರಕ್ಕಾಗುದಿಲ್ಲ ಈ ಮಂತ್ರಿಗೆ. ಅವ್ರ ತಮ್ಮನ ಕರ್ ಕಳ್ಸ್ಕೊಂಡ್ ರಾತ್ರಿ ಹಂಡಿಗೆ ಶೆಟ್ರ ಮಗ ಅವೆಲ್ಲ ಕುಡ್ಕೊಂಡು ಹೋಗಿ ಅಲ್ಲಿ ಹೋಗಿ ಕಲ್ ತಗೊಂಡು ರಾತ್ರಿ ದಾಖಲೆ ಮಾಡ್ಯಾರ ಎನ್ ಟಿ ಪಿ ಸಿ. ಆರು ಗಂಟೆ ಇಲ್ಲ, ಬೆಳಗ್ಗೆ ಬಂದ್ರೆ ಪೇಪರ್ ಬಂದಿಲ್ಲ. ಒಂದು ಗೋಳಿ ಬಾರ ಬಸವತಿ ಸ್ವಾಮಿಗೆ ಒಂದು ಗುಂಡು ಬೀಳ್ತೇವ. ಯೋಜನೆ ಶುರುವಾಗಿ ದೇಡ್ ವರ್ಷದ ಮ್ಯಾಗ ಹೇಳಕತ್ತೀನಿ ನಿಮ್ಗೆ. ಅದನ್ನ ನಾ ದಿಲ್ಲಿಗೆ ಹೊಂಟಿದ್ದೆ ಟ್ರೈನ್ ಅವಾಗ ಟಿವಿ ನೈನ್ದವ್ರು ಫೋನ್ ಹಚ್ಚಿ ಕೇಳಿದ್ರು ನನಗ, ಏನ್ರಿ ಎನ್ ಟಿ ಪಿ ಸಿ ಗೋಳಿ ಬಾರ ಆಗೈತಿ, ಇದಕ್ಕೆ ಏನ್ ಹೇಳ್ತೀರಿ ಅಂತ ಕೇಳಿದ್ರು ಅವ್ರು. ಟ್ರೈನ್ ಕೂತ್ ಹೇಳಿಕೆ ಕೊಟ್ಟರೆ ಟಿವಿ ನೈನ್ ಅವಾಗ ದಿಲ್ಲಿ ಸಮೀಪ ಇದ್ದೇನೆ ಅವಾಗ. ಎನ್ ಟಿ ಪಿ ಸಿ ತಂದದ್ದು ನಾ ಎರಡ್ ಸಾವಿರದ ಹನ್ನೆರಡರಾಗ ನಾನು ಎಂ ಎಲ್ ಎ ಇದ್ದಾಗ ಐದು ಹೆಲಿಕಾಪ್ಟರ್ ತಗೊಂಡ್ಬಂದು ಒಂದು ಯಾವ್ದು ಧಿಕ್ಕಾರ ಮಾಡಿದ ಹಂಗೆ ಪೇಮೆಂಟ್ ಕೊಟ್ಟಿವಿ ಎಲ್ಲರಿಗೆ. ಮನಿಗೆ ಒಂದು ನೌಕರಿ ಕೊಡ್ಬೇಕಂತ ಹೇಳಿ ಭೂಮಿ ಕಳ್ಕೊಂಡವ್ರಿಗೆ. ಅವ್ರು ಕೇಳಿದ್ಕಂತ ಎರಡು ಲಕ್ಷ ಪೇಮೆಂಟ್ ಜಾಸ್ತಿ ಕೊಡ್ಸೀನಿ ನೋಡು. ಸ್ವಲ್ಪ ದಿವಸ ನಮ್ಮ ಅನರಾಗಿದ್ದೆ ಅವಾಗ, ಮುರುಗೇಶ್ ನಿರಾಣಿ ಕೈಗಾರಿಕೆ ಮಂತ್ರಿ ಆಗಿದ್ರು ಅವಾಗ. ಅವ್ರ ಎಕರೆ ಕೈಗಾರಿಕೆ ಮಾಡಿದ್ರು ರೇಟ್ ಒಂದ್ ಎಕರೆ ಒಣ ಬೇಸಾಯಕ್ಕೆ ಐದು ಲಕ್ಷ ಮಾಡಿದ್ರು, ನೀರಾವರಿಗೆ ಏಳು ಲಕ್ಷ ಇಪ್ಪತ್ತೈದು ಸಾವಿರ ಮಾಡಿದ್ರು. ಮುಂದೆ ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಆಗ ನಾ ಮಂತ್ರಿ ಆದ ಹತ್ತು ತಿಂಗಳು. ಅವ್ರಗ ಆ ಜನ ಜನ ಏನಂದ್ರು, ನಮಗ ಇನ್ನೊಂದು ಲಕ್ಷ ಜಾಸ್ತಿ ಕೊಡಿಸ್ಬಿಡ್ರಿ, ಐದು ಇದ್ದದ್ದು ಆರು ಮಾಡ್ರಿ, ಏಳು ಇದ್ದದ್ದು ಎಂಟು ಮಾಡೋದ, ಇಷ್ಟ ಕೇಳ್ಯಾರ ಅವ್ರು, ಇಷ್ಟ ಕೇಳ್ಯಾರ. ಆಯ್ತಂತ ಹೇಳಿ ಆ ಆಲ್ಮಟ್ಟಿ ಮೀಟಿಂಗ್ ಕರೆದೆ, ಜಿಲ್ಲಾ ಎರಡು ಡಿ ಸಿಗಳು ಕರೆದೆ, ಅಲ್ಲಿ N T P C head ಯಾವ್ದು ಅವನು ಕರೆಸಿದೆ. ಕರೆಸಿ ಹೇಳಿದೆ, ನಾವು ನಿಮಗೆ ಎಲ್ಲಿ ಪ್ರೊಜೆಕ್ಟ್ ಮಾಡಕ್ ಕೊಟ್ಟಿಲ್ಲ, ನಾ ಬೇಕಂತ ತಗೊಂಬಂದೀನಿ. ನಮ್ದು ಡ್ಯಾಮ ತೆಗ್ದಾಗೈತಿ, ನಾವು ನೀರ್ ಹಾಸ್ಕೋಬೇಕಂದ್ರ ಪಂಪ್ ಹಚ್ಚಿ ನೀರ್ ತಗೋಬೇಕು ನಾವು, ಅದಕ್ಕೆ ಕರೆಂಟ್ ಬೇಕು ನಮಗ್. ಅರ್ಧ ಡ್ಯಾಮ್ ಕಟ್ಟಿದಾರೆ ನಮ್ಮ ಹಿರಿಯರು, ಕೆನಾಲ್ದಾಗ ನೀರು ಬರುದಿಲ್ಲ ಇಲ್ಲಿ ನಮ್ ಡ್ಯಾಮ್ನಾಗ, ನಮ್ಮ ಭೂಮಿ ನೀವು ಒಯ್ಬೇಕಾದ್ರೆ ವಿದ್ಯುತ್ ಬೇಕು ನಮಗ್. ಅದಕ್ಕೆ ನಾ ನನ್ನ ಜಿಲ್ಲೆಗೆ ನಾ ತಗೊಂಡ್ಬಂದೀನಿ, ಇದನ್ನ ತಗೊಂಡ್ಬಂದೀನಿ. ಮತ್ತೆ ನಿಮ್ಗೆ ಯಾವ ತೊಂದರೆ ಮಾಡಿಕೊಟ್ಟಿಲ್ಲ, ನಿಮಗೆ ಸುಳಿತವಾಗಿ ಮಾಡಿಸ್ಕೊಡ್ತೀನಿ ಕಾರ್ಯಕ್ರಮ. ಅದಕ್ಕೆ ಅವ್ರು ಒಂದೊಂದು ಲಕ್ಷ ಜಾಸ್ತಿ ಕೇಳಕತ್ತಾರ, ನಾ ಎರಡು ಲಕ್ಷ ಜಾಸ್ತಿ ಕೊಡತ್ ಕೇಳಿದೆ. ನಲ್ವತ್ತು ಸಾವಿರ ಕೋಟಿ ಯೋಜನೆ ಮಾಡ್ಬೇಕಂತೀರಿ, ಒಂದ್ ಎಕರೆಗೆ ಎರಡು ಲಕ್ಷ ಏಟಾಕತ್ ನಿಮಗಂದೇನ, ರೊಕ್ಕ ಏಟಾಕತ್ ಬಂದಂದೇನ. ಅಲ್ಲೊಂದು ಮೂರುವರೆ ಸಾವಿರ ಎಕರೆ, ಇಲ್ಲೊಂದು ಮೂರುವರೆ ಸಾವಿರ ಎಕರೆ, ಏಳು ಸಾವಿರ ಎಕರೆ. ಪಾಪ ಅವ್ರು ದೊಡ್ಡ ಮನಸ್ಸು ಒಪ್ಕೊಂಡ್ಬಿಟ್ರು ಒಂದ ಮಾತಿ. ಐದು ಹೋಗಿ ಏಳು ಆತು, ಏಳು ಹೋಗಿ ಒಂಬತ್ತಾಗೈತೆ. ಇದು ಇತಿಹಾಸ ಹೇಳಕತ್ತೀನಿ ನಿಮಗೆ, ನಾನಾ ಮಾಡಿದ್ದು, ಇಲ್ಲೇ ಪ್ರಾಕ್ಟಿಕಲ್ ಮಾಡಿದ್ದೆ. ಅಂದ್ರೆ ಕೇಳಿದ್ರೆ ಹೆಚ್ಚಾತಿಲ್ಲ, ಮುಂದ್ ಮತ್ತೆ ಎರಡು ಲಕ್ಷ ಅನುಕಂಪತ್ತು ಅದು ಬೇರೆ.
ಕೊಟ್ಟಾರ ಸರ್ ಒಂಬತ್ತು.
ಆದ್ರೆ ಕೇಳಿದ್ದಕ್ಕೆ ಕೇಳಕ ಕೊಡೋರ್ಗೆ ನಾವು ಒಂದು ಹೊಲ ತಗೊಳಕ್ ಹೊಟ್ಟಿರ್ತೀವಪ್ಪ, ಐವತ್ ಸಾವಿರ ಒಂದು ಲಕ್ಷ ವರ್ಷ ತಗೊಳವಾಗ ಇಡಾಕ ಹೊಟ್ಟಿರ್ತೀವಿ. ಮನಸ್ಸಿ ಮನಸ್ಸಿಗೆ ಹೊಲ ಬಂದಿರ್ತೈತೆ ಅವರಿಗೆ, ಬಂದಾಗ ತಗೊಂಡ್ ಬಿಡ್ತಾನ, ತಗೋತಾನ ಬಸ್ಸು ಮೋದಿನ ಗೊತ್ತಲ್ಲ ತಗೋ ಅಂತ ಹೇಳಿದಿಲ್ಲ ಅವ್ನು ನಿನಗೆ, ಚಲೋ ತಗೋರಪ್ಪ ಅಂದೆ. ಅವಾಗ ಒಂದ್ ಹೊಲ ತಗೊಂಡ ಅವಾಗ ಭಾರಿ ಕಿಮ್ಮತ್ತ ಆಗ್ಬಿಟ್ಟೈತದು. ಅದಕ್ಕ ಈ ನಾಲೆಜ್ ಇಲ್ಲಾರ್ದವ್ರು ಶಾಸಕ ಮಾಡ್ತೇವಲ್ಲ, ಮಂತ್ರಿ ಮಾಡ್ತೇವಲ್ಲ, ಇನ್ನ ಯಾವ್ದು ಮತ್ತೆ ಒಕ್ಕಲ್ತನ ದೇಶ ಅದು. ನಾವು ಒಕ್ಕಲಿಗೆ ಬೆಲೆ ಇಲ್ಲ ನೋಡಿ, ಅವ್ನು ಅವ್ನು ಒಕ್ಕಲ್ತನ ಗೊತ್ತಿಲ್ಲ ಹಸಿ ಮಕ್ಳಿಗೆ ಯಾರ್ಯಾರು ಕೂತವ್ರಿಗೆ ಏನ್ ಹೇಳ್ಬೇಕು ಇದಕ್ಕೆ ಹೇಳಿ ನೋವಿನಿಂದ ಹೇಳಕತ್ತೀನಿ ಮಾತನ್ನ.
ಹೊಲಕ್ ಬಂದಿನಿ ಯಾಕ?
ಹಿಂಗಾಗಿರ್ತಕ್ಕಂಥದ್ದು
ಹಾ, ನಾ ಇಲ್ಲೇ ಇಲ್ಲೇ ಇಕೇತ ಇಲ್ಲೇ ಇಕೇತಾಗ ಅದೀನಿ, ಇಕೇತಾಗ ಹೋಗಿ.
ಹೋಗ್ಲಿ, ಇವ್ರ ಇವ್ರ ಹೋರಾಟ ಮಾಡಿ ಹೋದವ್ರ ಗಟ್ಟಿ ಹಿಡಿದು ಗಟ್ಟಿಲ್ಲ. ಇದೋ ದೊಡ್ಡ ಆತ ಕೂತ್ ಖುಷಿಯಿಂದ ಬಂದ್ಬಿಟ್ಟಾರೆ ಹೊಳ್ಳಿ ಬೆಂಗಳೂರು ಎಲ್ಲಾರು. ಯಾಕಂದ್ರೆ ಏ ದೊಡ್ಡ ಲಾಟರಿ ಸಿಗ್ತದ ಬಂದ್ಬಿಟ್ಟಾರ ಅವ್ರು. ಇಂಥ ಇಂಥವ್ರ ಸುತ್ತ ನಾವು ಧರಣಿ ಮಾಡ್ತೇವೆ. ಯಾರು ಶಾಣೆ ಅದ್ರಾಗ? ಅವರ ಶಾಣೆ ಅದ, ನಾವು ದಾಡ್ರ ಯಾಕೋ ಮೊದಲು ಕೊಟ್ಟ ತಗೊಂಡ್ ಮರಿಬೇಕು, ಅವರ ಶಾಣೆ ಅಂತ ಹೇಳ್ತೀನಿ. ಸನ್ಮಾನ ಮಾಡಕತ್ತಾರ ಅವ್ರಿಗೆ. ಇವ್ ಯಾರು ಬಾಯಿ ತೆರೆದು ಏನು ಕೇಳಿಲ್ಲ. ಆ ಎಂ ಬಿ ಪಾಲ್ರ ಧರಣಿ ಧರಣಿ ಕುಂದ್ರಿಸ್ ಬಂದ್ರಿ ಅಂತ ಅಲ್ಲಿ ಮಾತಾಡಿದ್ರಂತ. ಅವ್ರನ್ನ ಕೇಳಿ ನಾವ್ಯಾಕೆ ಧರಣಿ ಕುಂದ್ರು, ನಮ್ಮ ನೋವು ಐತೆ ನಾವು ಕುಂದಿರ್ತೇವೆ, ಪ್ರಶ್ನೆ ಇಲ್ಲ. ಅದಕ್ಕೆ ಹಿಂಗ ಆಗ್ಬಿಟ್ಟೈತೆ ಇದು ಕೆಟ್ಟ ಕೆಟ್ಟದ ಕೆಲಸ. ಅದಕ್ಕೆ ಮುಂದೆ ಹೆಂಗ್ ಮಾಡ್ಬೇಕಂತ ಚರ್ಚೆ ಇವತ್ತು. ಅದಕ್ಕೆ ಹೇಳಿದೆ ಇಟ್ಟೋತನ ಎಲ್ಲ ಇದನ್ನ ಮುಂದೆ ಏನ್ ಮಾಡೋದು? ಇವತ್ತು ಹೇಳ್ತೀನಿ ಬೇಕಾರ ಅವ್ರು ಎಲ್ಲಾರು ಪೆಂಡಿಂಗ್ ಇಟ್ಟು ಪೇಮೆಂಟ್ ಇಟ್ಟು ಬರ್ಲಿ, ಐವತ್ತೈದು ಲಕ್ಷ ಕೊಡಿಸ್ಲಿಕ್ಕೆ ನಾನು ಜೀವಂತ ಇರೋದು. ಸಾತ್ ಕೊಳ್ಳಿ ಬೇಕಾರೆ ಒಟ್ಟರು ಬೇಕಾರ ನಮ್ ಟೆಂಟ್ ಟೆಂಟ್ ಹಾಕಿದ್ರೆ ಬಿಡುದು. ಈಗ ಮೀಟಿಂಗ್ ಮಾಡಿ ಅವರು ಅದು ತಿಳಿಸಿರ್ತೀವಿ, ಅದು ಹೊಳ್ಳಿ ಮತ್ತೆ ನಾವ್ ಹೇಳ್ದೆ ಕೇಳ್ಬೇಕು ರೈತ. ಇಲ್ಲ ನೀವು ಹೊಡೆಯವ್ರು ನೀವು ಶಂಕ ಹೊಡ್ರಿ, ನಾವು ಮನ್ಯಾಗ ಆರಾಮ ಇರ್ತೀವಿ ಅಂದ್ರೆ ನಡೆಯೋದಿಲ್ಲ. ನಾವು ಮನುಷ್ಯರದೇವು.
ನೀವು ಅಲ್ಲಿ ಎಮ್ ಡಿ ಆಫೀಸ್ನ್ಯಾಗ ಕುಂತಲ್ಲೇ
ಮಾತಾಡ್ ನೋಡು, ಮಾತಾಡ್ಬೇಡ ನೋಡು, ಮಾತಾಡ. ಅದಕ್ಕೆ ಈ ಈ ಮಟ್ಟಕ್ಕೆ ಪದ್ಧತಿ ಇವತ್ತು ಇಡೀ ದಿವಸ ಚರ್ಚೆ ಮಾಡಿ ಸಂಜೆ ಮುಂದೆ ಏನ್ ನಿರ್ಣಯ ಮಾಡೋದು ಮಾಡೋದು. ಅದಕ್ಕೆ ನಿಮ್ಮ ಅಭಿಪ್ರಾಯಗಳು ಹೇಳ್ಕೊತ ಹೋಗ್ರಿ. ಸಂತಾನ ಕೇಳೋಣ ಬರ್ತಾನೆ, ಕೇಳ್ಕೊಂಡ್ ಮುಂದೆ ಸಂಜೆಗೆ ಏನ್ ಮಾಡೋದು ನಿರ್ಣಯ ಮಾಡೋದು. ಹೋರಾಟ ಮುಂದುವರ್ಸ್ಬೇಕು ಬೇಡ, ಮುಂದುವರ್ಸ್ಬೇಕಂದ್ರೆ ಏನೇನ್ ಮಾಡ್ಬೇಕು ಹೇಳಿದೆ ನಿಮಗೆಲ್ಲ. ಅದಿತ್ತಂದ್ರೆ ಓಕೆ.